ರಕ್ತ ಕನ್ನಡಿ ಕಚ್ಚಿದ್ರೆ ಕಚ್ಚಿದ ಕೂಡಲೇ ಬ್ಲಡ್ ವಾಮಿಟ್ ಆಗ್ತದೆ, ಮತ್ತೆ ರೋಮದ ರೋಮ ರೋಮಲ್ಲಿ ಬ್ಲಡ್ ಬರಲಿಕ್ಕೆ ಶುರುವಾಗ್ತದೆ.
ಹ್ಮ್ ಹ್ಮ್ ಬ್ಲಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಓಕೆ. ಹ್ಮ್ ಹ್ಮ್
ಎರಡೂವರೆ ಸಾವಿರ ಇಟ್ಟು ಇವರು ನನ್ನ ಮಗಳನ್ನು ಬದುಕಿಸಿದಿರಿ ನೀವು ದೇವರು.
ಹ್ಮ್
ಇಲ್ಲ, ನಾನು ಅದೇನು ಹಣಕ್ಕೆ ನಾನು ಕೊಡುವುದಲ್ಲ, ನಾನು ಜೀವಕ್ಕೆ.
ಹೌದು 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 ಹೌದು.
ಹಾಗೆ ನಾವು ಹಣ ಯಾರಲ್ಲಿ ತಗೊಳ್ಳುವುದಿಲ್ಲ, ಮದ್ದಿನ ಹಣ ಕೊಡಬೇಕು. ಗರುಡ ಪಾತಾಳ
ಹ್ಮ್ ನೀವು ಹೇಳಿದ್ರಲ್ಲ ಇದಕ್ಕೆ ಐದ್ ಸಾವಿರ ಏನೋ ಇದೆ ಕೆಜಿಗೆ.
ಹಾ ಐದು ಸಾವಿರ ಉಂಟು.
ಓಕೆ.
ಈಗ ಇದಕ್ಕೆ ಎರಡು ಎರಡೂವರೆ ಸಾವಿರ.
ಔಷಧಿಗೆ ಎಷ್ಟು ಬೆಲೆ ಇರುತ್ತೆ ಅಂತ ಹೇಳಿ ಅವ್ರು ಕೊಡ್ತಾ ಇರೋದು ಫ್ರೀ ಟ್ರೀಟ್ಮೆಂಟ್.
ಯಾವುದೇ ಒಂದು ಹಾವಾಗಲಿ ಯಾವ ಪ್ರಾಣಿಯಾಗಲಿ ಅದು ತನ್ನಷ್ಟಕ್ಕೆ ಬಂದು ಕಚ್ಚುವುದಿಲ್ಲ.
ಹ್ಮ್ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಅಂತ.
ಅದು ಅದಕ್ಕೆ ಉಪದ್ರ ಮಾಡಿದರೆ, ಇಲ್ಲದ್ರೆ ಅದಕ್ಕೆ ಪ್ರಚೋದನೆ ಮಾಡಿದರೆ ಅದು ಕಚ್ಚುವುದು.
ಹ್ಮ್ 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 ಗೊತ್ತಾ, ನೀರಲ್ಲಿ ಇರ್ತದೆ.
ಕೇರೆ ಹಾವು ಮತ್ತೆ ಒಳ್ಳೆ ಒಳ್ಳೆ ಗೊತ್ತುಂಟಲ್ಲ, ಆ ನೀರಲ್ಲಿ ಇರ್ತದೆ.
ಹ್ಮ್ ಹ್ಮ್
ಮತ್ತೊಂದು ಇದುಂಟು ಹಸಿರು ಹಾವು, ಹ್ಮ್ ಇಂಥದಕ್ಕೆಲ್ಲ ವಿಷ ಇರುವುದಿಲ್ಲ, ಅದು ಕಚ್ಚಿದರೆ ಏನಾಗುವುದಿಲ್ಲ.
ಹ್ಮ್ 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 ಹ್ಮ್
ಇಲಿ ಕಚ್ಚಿದರೆ, ಬೆಕ್ಕು ಕಚ್ಚಿದರೆ ಅದರಲ್ಲಿ ವಿಷ ಉಂಟಾ?
ಇಲ್ಲ ಇಲ್ಲ.
ಇಲ್ಲ.
ಹಾ
ಆದರೂ ಒಂದು ಸಂದರ್ಭದಲ್ಲಿ ಅದಕ್ಕೂ ವಿಷ ಉಂಟು.
ಹೌದು ಹೌದು. ನಾಟಿ ಔಷಧದಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸಿದ ಕುಕ್ಕುಮೂಲೆ ರಾಧಾಕೃಷ್ಣ ರೈ ಜೊತೆ ಮಾತಾಡ್ತಾ ಇದ್ವಿ. ಇವಾಗ ಕೆಲವೊಂದ್ಸಲ ಹಾವು ಕಡಿತ ಆದಂತಹ ಸಂದರ್ಭದಲ್ಲಿ ಯಾರಿಗೆ ಹಾವು ಕಚ್ಚಿರುತ್ತೋ ಅವರಿಗೆ ಅದು ಯಾವ ಹಾವು ಕಚ್ಚಿದ ಅನ್ನೋದು ಗೊತ್ತಾಗೋದಿಲ್ಲ, ಮನೆ ಮಂದಿಗೂ ಕೂಡ ಅದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ. ಆ ಸಂದರ್ಭದಲ್ಲಿ ಅವರು ಯಾವ ರೀತಿ ಗುರುತು ಹಾಕೊಂಡು ಔಷಧಿಯನ್ನ ಕೊಡ್ತಾರೆ, ಯಾವ ಹಾವು ಕಚ್ಚಿದ್ರೆ ಅದರ ಲಕ್ಷಣ ಹೇಗಿರುತ್ತೆ ಅನ್ನೋದ್ರ ಮಾಹಿತಿಯನ್ನ ಕೊಡ್ತಾರೆ. ಅವ್ರ ಜೊತೆ ಕೇಳ್ತಾ ಹೋಗೋಣ, ಯಾವ ರೀತಿ ಅದರ ಲಕ್ಷಣ ಇರುತ್ತೆ, ಹೇಗೆ ನೀವು ಫೈಂಡ್ ಔಟ್ ಮಾಡ್ತೀರಿ, ಈ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಆವಾಗ್ಲೇ ನಾನು ಹೇಳ್ತಾ ಇದ್ದೆ, ಕೆಲವೊಂದ್ಸಲ ಒಂದೊಂದು ಹಾವು ಕಚ್ಚಿದ್ರೆ ಒಂದೊಂದು ರೀತಿಯ ಟ್ರೀಟ್ಮೆಂಟ್ ಇರುತ್ತೆ. ಸೊ ಕೆಲವೊಂದ್ಸಲ ಅವ್ರಿಗೆ ಗೊತ್ತಿರೋದಿಲ್ಲ ಹಾವು ಕಚ್ಚಿರುತ್ತೆ. ಈಗ ನಾಗರ ಹಾವು ಕಚ್ಚಿರುತ್ತೆ, ಕೆಲವೊಮ್ಮೆ ನಾಗರ ಹಾವು ಗುರುತಿರುತ್ತೆ, ಕೆಲವೊಂದು ಗೊತ್ತಿಲ್ಲದ ಜಾತಿಯ ಹಾವುಗಳಿರುತ್ತೆ. ಆಗ ಹೇಗೆ ನಿಮಗೆ ಗೊತ್ತಾಗತ್ತೆ? ಅವರಿಗೆ ಗೊತ್ತಿರೋದಿಲ್ಲ ಇದೇ ಹಾವು ಕಚ್ಚಿದೆ ಅಂತ.
ಈಗ ನಾಗರ ಹಾವು ಕಚ್ಚಿದ್ರೆ ಕಚ್ಚಿದ ಕಚ್ಚಿದ ಕೂಡಲೇ ಅವನಿಗೆ ಇದು ಬರ್ತದೆ, ದಮ್ಮು ದಮ್ಮು ಉಸಿರಾಡೋದಕ್ಕೆ ಕಷ್ಟ ಆಗ್ತದೆ.
ಹ್ಮ್ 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 ಬಾಯಲ್ಲಿ ಉಸಿರಾಡೋದಕ್ಕೆ ಸಮಸ್ಯೆ ಆಗತ್ತೆ. ಹ
ಮತ್ತೆ ಇದು ಬರ್ತದೆ ಅಂತ ಬಾಯಲ್ಲಿ ನೊರೆ ಬರ್ತದೆ, ಮತ್ತೆ ಫುಲ್ಲು ದಮ್ಮು ಕಟ್ಟಿದಾಗೆ ಆಗಿ ಉಸಿರಾಡೋದಕ್ಕೆ ಕಷ್ಟ ಆಗ್ತದೆ.
ಬಾಯಲ್ಲಿ ನೊರೆ. ಹ್ಮ್ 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 ಉಸಿರಾಡೋದಕ್ಕೆ ಕಷ್ಟ ಆಗುತ್ತೆ. ಹ ಹಾ ಹ್ಮ್ ಹ್ಮ್
ಅದು ನಾಗರ ಹಾವು ಕಚ್ಚಿದ. ಮತ್ತೆ ಇದುಂಟು ಎಂತ ಕನ್ನಡಿ ಹಾವು.
ಹ್ಮ್
ಕನ್ನಡಿ ಹಾವು ಅಂದ್ರೆ ಅದು ಕಚ್ಚಿದ ಕೂಡಲೇ ಅಷ್ಟು ಅದರಲ್ಲಿ ದೊಡ್ಡ ಹಾವು ಉಂಟು, ಆ ಬೊಲ್ಕಂದಡಿ ಅಂತ ನಮ್ಮ ತುಳುವಿನಲ್ಲಿ ಹೇಳುದು.
ಹ್ಮ್ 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 ಹ್ಮ್
ಇದು ಕಚ್ಚಿದ್ರೆ ಅದು ಕಚ್ಚಿದ ಕೂಡಲೇ ಭಯಂಕರ ವಿಷ ಇದಾಗ್ತದೆ, ಮೈ ಮೇಲೆ ಇದಾಗ್ತದೆ.
ಹ್ಮ್ ಕೂಡ್ಲೆ ಅದು ಮೈ ಮೇಲೆ ಏರ್ಬಿಡುತ್ತೆ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆವಾಗಲೇ ಹೇಗೆ ನಲ್ಲಿ ನೀರನ್ನ, ಈಗ ನಲ್ಲಿ ನೀರು ಉಂಟಲ್ಲ, ಅದರ ಅಡಿಯಲ್ಲಿ ಕೂಡಲೇ ತಲೆಗೆ ನೀರು ಬಿಡುದು.
ಪೈ ಹೌದು, ತಲೆಗೆ. ಹಾ ಓಕೆ ಓಕೆ.
ಅದು ಚಳಿ ಆಗುವವರೆಗೆ ಅವನಿಗೆ ಬಿಡಬೇಕು, ನಡುಕ ಬರಬೇಕು.
ಹ್ಮ್ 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 ನಡುಕ ಬರ್ಬೇಕು. ಹ್ಮ್ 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 ಹ್ಮ್
ಮತ್ತೆ ಏನು ಮಧ್ಯದಲ್ಲಿ ಏನು ಹೋಗ್ಬೇಕಾದ್ರೆ ಮಾಡ್ಬೋದು ಹಾಗೆ.
ಹ್ಮ್ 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 ಹ್ಮ್
ಮತ್ತೆ ಅದರಲ್ಲಿ ರಕ್ತಗನ್ನಡಿ ಅಂತ ಉಂಟು.
ಹ್ಮ್ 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 ಹೀಗೆ ಹೋಗು.
ರಕ್ತಗನ್ನಡಿ ರಕ್ತಗನ್ನಡಿ ಅಂದ್ರೆ ಸಣ್ಣ ಹಾವು ಕಲರ್, ಅದು ಕಚ್ಚಿದ ಕೂಡಲೇ ಇದಾಗುದು, ರಕ್ತ ಹೋಗುದು.
ಹ್ಮ್ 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 ರಕ್ತ ಓಕೆ, ಅದು ಕಚ್ಚಿದಾಗ ಎಷ್ಟು ನಿಮಿಷದಲ್ಲಿ ಅದು ರಿಯಾಕ್ಷನ್?
ಅದು ಕಚ್ಚಿದ ಐ- ಐದು ಹತ್ತು ನಿಮಿಷದಲ್ಲಿ ಬರ್ತದೆ.
ಓಕೆ, ಈಗ ನಿಮ್ಮ ಮನೆಗೆ ಈಗ ಯಾರಿಗಾದ್ರೂ ಹಾವು ಕಚ್ಚಿದ್ರೆ ಅದು ಎಷ್ಟೊತ್ತು ಒಳಗೆ ಬಂದ್ರೆ ನಿಮಗೆ ಟ್ರೀಟ್ಮೆಂಟ್ ಕೊಡ್ಬೋದು?
ಅದು ಅವನ ಕಚ್ಚಿದ ಪ್ರಮಾಣ ಹೇಗೆ, ಎಷ್ಟು ಪಾಯ್ಸನ್ ಹೋಗಿದೆ,
ಹ್ಮ್ ಮತ್ತೆ ಅವನಿಗೆ ಎಷ್ಟು ಧೈರ್ಯ ಇದೆ ಕಂಟ್ರೋಲ್ ಮಾಡೋದು,
ಧೈರ್ಯ, ಅವನ ಇದು ಸ್ಟ್ರೆಂತ್ ಹೇಗೆ ಉಂಟು, ಇಮ್ಯುನಿಟಿ, ಅವನ ಇಮ್ಯುನಿಟಿ ಪವರ್ ಹೇಗುಂಟು ಹಾಗೆ.
ಇಮ್ಯುನಿಟಿ ಪವರ್, ತುಂಬಾ ವೀಕ್ ಇದ್ರೆ ಪಕ್ಕ ಅದು ರಿಯಾಕ್ಷನ್
ವೀಕ್ ಇದ್ರೆ ಪಕ್ಕ ಇದಾಗ್ತದೆ ರಿಯಾಕ್ಷನ್, ಹಾಗೆಲ್ಲ ಉಂಟು. ಮತ್ತೆ ಈ ರಕ್ತ ಕನ್ನಡಿ ಕಚ್ಚಿದ್ರೆ ಕಚ್ಚಿದ ಕೂಡಲೇ ಇದಾಗ್ತದೆ, ಬ್ಲಡ್ ವಾಮಿಟ್ ಆಗ್ತದೆ. ಮತ್ತೆ ರೋಮದ ರೋಮ ರೋಮಲ್ಲಿ ಬ್ಲಡ್ ಬರ್ಲಿಕ್ಕೆ ಶುರು ಆಗ್ತದೆ.
ಬ್ಲಡ್ ಬರ್ಲಿಕ್ಕೆ
ಅದು ರ- ಇದು ರಕ್ತ ಕನ್ನಡಿ ಅಂತ ಹೇಳುದು. ಅದಕ್ಕೆ ನಾವು ತುಳುವಿನಲ್ಲಿ ಕ- ಇದು ನೆತ್ತೆರೆ ಮುಗುಳಿ, ನೆತ್ತೆರೆ ಮುಗುಳಿ ಆಯ್ತಾ?
ಕಂದಡಿ, ಆ, ನೆತ್ತರ ಮುಗುಳಿ.
ಅದು ಹಾಗೆ. ಮತ್ತೆ ಚಟ್ಟಗಂದಡಿ ಅಂತ ಉಂಟು. ಚಟ್ಟಗಂದಡಿ ಅಂದ್ರೆ ಅದು ಸಪುರ ಉದ್ದ, ಅದು ಕಚ್ಚಿದ ಕೂಡಲೇ ಬಾತುಕೊಂಡು ಬರ್ತದೆ. ಮತ್ತೆ ಏನಾಗ್ತದೆ ಅಂದ್ರೆ ವಾಪಸ್ ಮರು ದಿವಸ ಆಗುವಾಗ ಆ ಕಚ್ಚಿದ ಗಾಯದ ಸುತ್ತ ಗುರ್ಗುಂಜಿಯಾಗಿ ಕಜ್ಜಿ ಕಜ್ಜಿ ಬರ್ತದೆ.
ಹ್ಮ್ ಹ್ಮ್ ಕಜ್ಜಿ ಕಜ್ಜಿ
ವಾಪಸ್ ಮರು ದಿವಸ ಅದು ಬೆಲ್ಲ ಪತ್ರೆ ಅಷ್ಟು ದೊಡ್ಡದಾಗ್ತದೆ. ಮತ್ತೆ ನೀರು ಹೋದಲ್ಲೆಲ್ಲ ಗ್ಯಾಂಗ್ರೀನ್ ಆಗುದು. ಅದು ಕನ್ನಡಿ ಜಾತಿಯ ಕ್ರಮ ಹಾಗೆ. ಬಾಕಿ ಕನ್ನಡಿ ಎಲ್ಲ ಹಾವುಗಳ ಹಾಗೆ ಪ್ರತಿಯೊಂದು ಅದಕ್ಕೆಲ್ಲ ಮದ್ದು ಒಂದೇ ಟೈಪ್ ಆಗ್ಬೇಕು. ಈಗ ರಕ್ತ ಕನ್ನಡಿಗೆ ಅದು ಮುಟ್ಟುವುದಿಲ್ಲ, ಅದಕ್ಕೆ ಬೇರೆ ಆಗ್ಬೇಕು ಹಾಗೆ.
ಹ್ಮ್. ಈಗ ಎಲ್ಲದಕ್ಕೂ ಒಂದೊಂದು ಹಾವಿಗೂ ನೀವು ಕೊಡೋ ಮದ್ದು ಕೂಡ ಬೇರೆ ಬೇರೆ ಇರುತ್ತೆ.
ಹೌದು.
ಈಗ ನಾಗರ ಹಾವು ಕಚ್ಚಿದ್ರೆ ಒಂಥರ, ಒಂದ್ ಕ- ಕಚ್ಚಿದ್ರೆ ಒಂಥರ. ಈಗ ಮತ್ತೆ ಹಾ ಬೇರೆ ಚೇಳು ಎಲ್ಲ, ಲಕ್ಷ್ಮಿ ಚೇಳು ಅಂತದಕ್ಕೂ ಕೂಡ ನೀವು ಮದ್ದು ಕೊಡ್ತೀರಾ?
ಅದೆಲ್ಲ ಕೊಡ್ತೇನೆ.
ಹಾ, ಹಾ, ಹಾ.
ಅದು ಇದೇ ಇದರಲ್ಲಿ ವೆರೈಟಿಯಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದರೆ ಆಯ್ತು. ಈಗ ನಾಗರ ಹಾವು ಕಚ್ಚಿದ್ರೆ ಅದಕ್ಕೆ ಈ ಬೇರೆ ಮದ್ದು ಅರೆಯುವ ಮದ್ದಲ್ಲ, ಅದು ನಮ್ಮಲ್ಲಿ ಹಳ್ಳಿಯಲ್ಲಿ ಸೊಪ್ಪುಂಟು.
ಹ್ಮ್ ಹ್ಮ್ ಹ್ಮ್
ಆ ಸೊಪ್ಪನ್ನು ಜಜ್ಜಿ ಇಲ್ಲಾಂದ್ರೆ ಮಿಕ್ಸಿಗೆ ಹಾಕಿ ಅದನ್ನು ರುಬ್ಬಿ ಆ- ಅದರ ರಸ ತೆಗೆದು ಒಂದು ಅರ್ಧ ಕುಡ್ತ ಕುಡಿಸುದು.
ಹ್ಮ್, ಕುಡಿಸ್-
ಅರ್ಧ ಕುಡ್ತ ಕುದಿ ಇದು ಕುಡಿಸಿದ ಕೂಡಲೇ ಒಂದು ಅರ್ಧ ಗಂಟೆಯಲ್ಲಿ ಸರಿ ಆಗ್ತದೆ.
ಓಕೆ, ಈಗ ನೀವು ಹೇಳಿದ್ರಿ ನೀವು ಮದ್ದು ಕೊಡೋದಕ್ಕೆ ಕೊಟ್ಟ ಮೇಲೆ ಅದನ್ನ ನಾವು ಫಾಲೋ ಮಾಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅಂದ್ರೆ ನೆಗ್ಲೆಕ್ಟ್ ಮಾಡಬಾರ್ದು. ನೀವು ಹೇಳಿದ್ರೆ ಕೆಲವರು ಮದ್ದು ತಗೊಂಡು ಹೋಗ್ತಾರೆ, ಕುಡಿತಾರೆ ಅಂತ. ನೀವು ನನ್ನ ಹತ್ರ ಆಫ್ the camera ಮಾತಾಡ್ತಾ ಹೇಳ್ತಿದ್ರು, ಒಬ್ರಿಗೆ ನಾವು ಚೆನ್ನೈಯಲ್ಲಿ ಅವರು ಆರ್ಮಿಯಲ್ಲಿದ್ರು, ಅವರಿಗೆ ಟ್ರೀಟ್ಮೆಂಟ್ ಕೊಟ್ರು, ಗುಣ ಆದ ತಕ್ಷಣ ನಂಗೆ ಕಾಲ್ ಮಾಡಿ ಹೇಳ್ತಾ ಇದ್ರು, ನಾನು ಮೊಟ್ಟೆ ತಿನ್ಬೋದಾ ಈಗ ಅಂತ. ಸೊ ಹೇಗೆ ಅದು, ಏನ್ ಕತೆ ಅಂತ?
ಅದು ರಾಜಸ್ಥಾನದಲ್ಲಿ ಮಿಲಿಟರಿ ಅವರು ಶೂ ಇಟ್ಟುಕೊಂಡಿದ್ರಲ್ಲ, ಈ ಶೂವಿನ ಒಳಗೆ ಹೋಗಿತ್ತು ಈ ರಕ್ತ ಕನ್ನಡಿ. ಇವ ಕಾಲು ಹಾಕುವಾಗ ಅದು ಕಚ್ಚಿತು. ಅದು ಕಚ್ಚಿದ ಕೂಡಲೇ ಅಲ್ಲಿ ಟ್ರೀಟ್ಮೆಂಟ್ ಮಾಡಿದ್ರೆ ಯಾವ ಟ್ರೀಟ್ಮೆಂಟ್ ಮಾಡಿದ್ರೆ ಅದಕ್ಕೆ ಬಗಲಿಲ್ಲ ಅಲ್ಲಿ. ಮತ್ತೆ ಅವನ ಭಾವ ನಮ್ಮ ಇಲ್ಲಿ ಇದ್ದದ್ದು, ಹಾಗೆ ಅವನಿಗೆ ಗೊತ್ತುಂಟು. ಹಾಗೆ ಅವನು ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಹೋದ ಚೆನ್ನೈಗೆ. ನಾನು ಬರುದಿಲ್ಲ ಅಂತ ಹೇಳಿದೆ. ಅಲ್ಲಿ ದೂರ ಹೋಗುವ ಇಲ್ಲಿ ಆ ಟೈಮಿನಲ್ಲಿ ಹಾವುಗಳು ಜೋರು ಕಚ್ಚುತ್ತವೆ. ನಾನು ಮತ್ತೆ ಹೋಗ್ಲಿಲ್ಲ, ಮದ್ದು ಮಾಡಿ ಕೊಟ್ಟೆ. ಇದನ್ನು ಕೊಂಡೋಗಿ ಅರ್ಧ ಅರ್ಧ ಕುಡಿತಾ ಕೊಡು.
ಹ್ಮ್ ಹ್ಮ್ ಹ್ಮ್.
ಅರ್ಧ ಅರ್ಧ ಕುಡ್ ಕುಡಿತ ಎರಡು ಸರ್ತಿ ಕೊಟ್ಟ ಕೂಡಲೇ ನಿಲ್ತದೆ, ನಿಲ್ಲದಿದ್ದರೆ ಅವನನ್ನು ಯಾರಿಗೂ ಬದುಕಿಸಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ ಅಂತ.
ಸಾಧ್ಯ ಅಂತ. ಅದು ಕೊಂಡು ಕೊಟ್ಟ. ಅವ ಫ್ಲೈಟ್ ನಲ್ಲಿ ಹೋದ. ಅವ ಹೋಗಿ ಅಲ್ಲಿ ಕೊಟ್ಟು ಹನ್ನೆರಡುವರೆ ಗಂಟೆ ರಾತ್ರಿಗೆ ಇವ ಫೋನ್ ಮಾಡುದು ನನಗೆ.
ಅಂದ್ರೆ ಅವತ್ತು ಔಷಧಿ ತಗೊಂಡ ದಿನನೇ?
ಹಾ, ಮತ್ತೆ ಅವಾಗ ಇವ ಹನ್ನೆರಡುವರೆ ಗಂಟೆ, ಇಲ್ಲಿ ನಾನು ಹತ್ತು ಗಂಟೆಗೆ ಮಾಡಿ ಕೊಡ್ ಕೊಟ್ಟಿದ್ದೇನೆ, ಅವ ಕೊಂಡೋಗಿ ಅಲ್ಲಿ ಕೊಟ್ಟಿದ್ದಾನೆ. ಹನ್ನೆರಡುವರೆ ರಾತ್ರಿಗೆ ಇವ ಫೋನ್ ಮಾಡುದು. ಅದು ಸುಮಾರು ಜನ ಅವತ್ತು ಕಚ್ಚಿದೆ, ಯಾರು ಏನು ಅಂತ ಕೇಳಿದೆ. ನಾನು ಸರ್ ಚೆನ್ನೈಯಿಂದ. ಹಾ ಸರ್, ಅದು ಮದ್ದು ಕುಡಿದಾಗಲೇ ನಿಂತಿದ್ದು, ನಿಲ್ಲಿಗೆಲ್ಲ ಕೊಟ್ಟದ್ದು, ಮತ್ತೆ ಫೋನ್ ಮಾಡಿದ್ದು ಅಂತ ಕೇಳಿದೆ. ಅದಕ್ಕೆ ಅವ ಹೇಳುದು ಮೊಟ್ಟೆ ತಿನ್ಬಹುದು. ಅದಕ್ಕೆ ಎಷ್ಟು ಬೇಗ ಗುಣ ಆದ್ರೂ ಅವರಿಗೆ ಅದರ ಇದಿಲ್ಲ.
ಹೌದು, ಅಂದ್ರೆ ಕಂಟ್ರೋಲ್ ಫುಡ್ ಅವರಿಗೆ ಅವರ ಆಸೆಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ.
ಅದೇ.
ಜೀವಕ್ಕಿಂತ ತಿನ್ನೋದೇ ಮುಖ್ಯ ಆಗಿರುತ್ತೆ.
ತಿನ್ನುವುದೇ ಮುಖ್ಯ. ಅದು ಪ್ರತಿಯೊಬ್ಬರು ಹಾಗೆ. ಈಗ ಇಲ್ಲಿ ನಮ್ಮ ಇಲ್ಲಿ ಇವ್ರದ್ದು ಕಾನೂರಿನಲ್ಲಿ ಇವರ ಶಾಲೆ ಉಂಟಲ್ವಾ, ಆ, ಪ್ರಗತಿ.
ಹ್ಮ್ ಹ್ಮ್ ಪ್ರಗತಿ.
ಅಲ್ಲಿ ಸುವರ್ಣಿನಿ ಅಂತ ಒಂದು ಪಿ ಟಿ ಟೀಚರ್ ಇದ್ದಲ್ಲ, ಇವಳು ಸಾಯಂಕಾಲ ಸ್ನಾನ ಮಾಡಿ ಕೆಳಗೆ ಇಳಿಯುವಾಗ ಮ- ಮೆಟ್ಟಿದ್ದು ನಾಗರಾವಿಗೆ, ಅಲ್ಲಿ ಕಚ್ಚಿದ್ದು ಆಯ್ತಲ್ಲ. ಅವ ಕಚ್ಚಿದ ಕೂಡಲೇ ಕರ್ಕೊಂಡು ಇಲ್ಲಿಗೆಲ್ಲ ಬರುದು.
ಹೌದು.
ಮತ್ತೆ ಇಲ್ಲಿಗೆ ಬಂದರು. ಒಂದು ನೋಡುವಾಗ ಫುಲ್ ಇದಾಗಿದೆ, ಒಂದು ಏಳೆಂಟು ಕಟ್ಟ ಹಾಕಿದ್ದಾರೆ. ಇವರ ಬೊಬ್ಬೆ ಬೊಬ್ಬೆ, ಒಂದೇ ಮಗಳು ಆಯ್ತಾ. ಗಡಿಬಿಡಿ ಬೇಡ, ಏನ ತಲೆ ಬಿಸಿ ಇಲ್ಲ. ಈಗ ಮದ್ದು ಕುಡಿಸು ಅಂತ ಮದ್ದು ಕೊಟ್ಟೆ. ಮದ್ದು ಕುಡಿಸು ಕಟ್ಟ ಎಲ್ಲ ಅದನ್ನು ಬಿಚ್ಚಿಸಿ ತೆಗ್ದೆ. ಒಂದು ಸ್ವಲ್ಪ ಹೊತ್ತಾಗುವಾಗ ಅಣ್ಣ ಬದುಕಿ ಬದುಕಿ ಬಿಟ್ಟೆ ಅಂತ ಹೇಳಿ. ಸರಿ, ನೀನು ಬದುಕಿದ್ದಿ, ಇನ್ನು ನಾಲ್ಕು ದಿವಸ ಏನು ತಿನ್ನೋದು ಬೇಡ, ನಂಜು ಹಣ್ಣು ಬೇಡ. ಹ್ಮ್. ನಾನು ಅವತ್ತಿಂತ ನಾನು ಮಂಗಳೂರಿಗೆ ಹೋಗುವ ಒಂದು ಮದುವೆಗೆ, ನೀನು ಬೆಳಿಗ್ಗೆ ಏಳು ಗಂಟೆಗೆ ಫೋನ್ ಮಾಡ್ಬೇಕು, ಹೆಚ್ಚು ಕಮ್ಮಿ ಏನಾದರೂ ಇದ್ರೆ ಮದ್ದು ಕೊಡ್ತೇನೆ, ಇಲ್ಲಾದ್ರೆ ಅದೇ ಸಾಕು ಅಂತ ಹೇಳಿ ಹೇಳಿದೆ. ಅವಳು ಏಳು ಗಂಟೆಗೆ ಫೋನ್ ಮಾಡಿದ್ರು, ಎಲ್ಲ ನಿನ್ನೆ ಕಮ್ಮಿ ಆಗಿದೆ ಅಣ್ಣ, ಹಾಗಾದ್ರೆ ಇವತ್ತು ಶಾಲೆಗೆ ಹೋಗು ಅಂತ ಹೇಳಿದೆ. ಹಾಗೆ ವಾಪಸ್ ಅವಳ ಅಪ್ಪ ಮತ್ತು ಅವಳ ತಾಯಿ ಬಂದು ನನ್ನ ಕಾಲು ಹಿಡ್ಕೊಂಡು ನನ್ನ ಕಾಲಿನ ನನ್ನ ಇದು ಮೇಲೆ ಎರಡೂವರೆ ಸಾವಿರ ಇಟ್ಟು, ಇವರು ನನ್ನ ಮ- ಮಗಳನ್ನು ಬದುಕಿಸಿದಿರಿ ನೀವು ದೇವರು. ಇಲ್ಲ, ನಾನು ಅದೇನು ಹಣಕ್ಕೆ ನಾನು ಕೊಡುವುದಲ್ಲ, ನಾನು ಜೀವಕ್ಕೆ.
ಹೌದು. ಹೌದು, ಕಲಿತ ವಿದ್ಯೆಯಿಂದ ಒಂದಷ್ಟು ಜನರಿಗೆ ಉಪಕಾರ ಆಗ್ಲಿ.
ಉಪಕಾರ ಅದು ತಕೊಳ್ಳು ಅಂತ ಹೇಳಿದೆ. ಹಾಗೆ ನಾನು ಹಣ ತಕೊಳ್ಳಿಲ್ಲ. ಹಾಗೆ ನಾವು ಹಣ ಯಾರಲ್ಲಿ ತಗೊಳ್ಳುದಿಲ್ಲ, ಮದ್ದಿನ ಹಣ ಕೊಡ್ಬೇಕು.
ಹೌದು. ಹೌದು, ಯಾಕಂದ್ರೆ ಅದಕ್ಕೆ ನೀವು ಅವಾಗ್ಲೇ ತೋರಿಸ್ತಾ ಹೇಳಿದ್ರು ಒಂದೊಂದು ಕೆಜಿಗೆ ಮದ್ದಿಗೆ ಐದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಇರುತ್ತೆ.
ಅದನ್ನೇ ಅದೇ
ಅದು ಸಿಗೋದು ದುಡ್ಡಿಗಿಂತ ಮುಖ್ಯ, ಅದು ತರೋದೇ ಕಷ್ಟ ಅದು.
ತರುವುದು.
ಆ, ಕೆಲವೊಂದು ಔಷಧಿಗಳು ಅಂದ್ರೆ ಕೆಲವೊಂದು ಆ, ಯಾವ್ದಾವ್ದು ಸಮಸ್ಯೆಗೆ ಬೇಕಾಗುವಂತ ಕೆಲವೊಂದು ಔಷಧಿಗಳು ಅವ್ರು ಹೇಳಿದ್ರು ಆವಾಗ್ಲೇ ಏನಂತಂದ್ರೆ ಇದು ಕಲೆಕ್ಟ್ ಮಾಡೋದಕ್ಕೆಲ್ಲ ತುಂಬಾ ಕಷ್ಟ, ಇವಾಗ ಎಲ್ಲೂ ಸಿಗಲ್ಲ, ಇವ್ರು ಕೇರಳದಿಂದ ತರಿಸೋದಲ್ಲ ನೀವು.
ಹ್ಮ್
ಹ, ಇದೇನು ಔಷಧಿ?
ಜಾಪತ್ರೆ.
ಜಾಪತ್ರೆ.
ಹ್ಮ್ ರಾಮಪತ್ರೆ ಅಲ್ಲ, ಜಾಪತ್ರೆ.
ಅಂದ್ ರಾಮ್ ಪತ್ರೆ ತರ, ಆ, ಅದ್ರ ತರ ಜಾತ್ಪತ್ರೆ. ಇದು ಯಾವ್ದಕ್ಕೆ ಆಗತ್ತೆ?
ಇದು ಫುಲ್ಲು ನಿನ್ನ ಗ್ಯಾಂಗ್ರೀನ್ ಆಗಿದ್ದು ಅದಕ್ಕೆ ಲೇಪಕ್ಕೆ ಎಲ್ಲ.
ಓಕೆ ಓಕೆ ಸಕ್ಕರೆ ಓಕೆ ಸಕ್ಕರೆ ಕಾಯಿಲೆಯಿಂದ ಗ್ಯಾಂಗ್ರೀನ್ ಅದಕ್ಕೆ.
ಹ್ಮ್ ಗ್ಯಾಂಗ್ರೀನ್ ಅದಕ್ಕೆ ಅದಕ್ಕೆ ಬೇರೆ ಬೇರೆ ಕೊಡ್ಲಿಕ್ಕೆ ಉಂಟು.
ಹೌದು ಹೌದು.
ಇದಾಯ್ತಲ್ಲ.
ಜಸ್ಟ್ ಇದು ಒಂದು ಆ, ಬರೀ ಗ್ಯಾಂಗ್ರೀನ್ ಆಗಿದ್ದಕ್ಕೆ ಇದೊಂದು ತಗೊಂಡ್ರೆ ಆಗಲ್ಲ, ಅವ್ರು ಹೇಳುದು ಅದೆಲ್ಲ ಮತ್ತೆ ಅವ್ರದ್ದು ಮಿಕ್ಸ್ ಮಾಡ್ಬೇಕಾಗತ್ತೆ.
ಅಲ್ಲ ಅಲ್ಲ ಅಲ್ಲ, ಅವ ಏನು ಬೋರ್ಡ್ ಹಾಕಿಕೊಂಡಿದ್ದು ಕೊಡ್ತೇನೆ.
ಹ್ಮ್ ಹ್ಮ್. ಇದೇನು
ನಾಗದಾಳಿ, ಚಿ ಚಿರತೆಲೆ ಚಿರತೆಲೆ ಅನ್ಕೊಂಡೆ ನಾಗದಾಳಿ ಇದು ಉಂಟಾ?
ನಾಗದಡಿ? ಇದು ನಾ ಹಾವು ಕಚ್ ಹಾ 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 ಹ್ಮ್ ಹ್ಮ್ ಇದು ಯಾವ್ದಕ್ಕೆ?
ಇದು ಇದಕ್ಕೆ ಎಂತ ಗಂಟು ಬಾತು ಇದು ಎಲ್ಲ ಉಂಟಲ್ಲ, ಅದಕ್ಕೆ ಎಣ್ಣೆ.
ಹಾ ಸನ್ ಏನ್ ಸಂಧಿವಾತ ತರ ಎಲ್ಲ ಬರ.
ಹಾ, ಸಂಧಿವಾತಕ್ಕೆಲ್ಲ ಆಯ್ತಾ?
ಓಕೆ. ಹ್ಮ್
ಹಾಗೆ ಅಷ್ಟೇ.
ಇದೇನು ಇದು?
ಗರಡಪಾತಾಳ.
ಹ್ಮ್, ನೀವ್ ಹೇಳಿದ್ರಲ್ಲ ಇದಕ್ಕೆ ಐದ್ ಸಾವಿರ ಏನೋ ಇದೆ ಕೆಜಿಗೆ.
ಹಾ, ಐದು ಸಾವಿರ ಉಂಟು ಈಗ.
ಓಕೆ
ಇದಕ್ಕೆ ಎರಡು ಎರಡೂವರೆ ಸಾವಿರ.
ಓಕೆ ಕೆಜಿಗೆ. ಔಷಧಿಗೆ ಎಷ್ಟು ಬೆಲೆ ಇರುತ್ತೆ ಅಂತ ಹೇಳಿ ಅವ್ರು ಕೊಡ್ತಾ ಇರೋದು ಫ್ರೀ ಟ್ರೀಟ್ಮೆಂಟ್, ಜಸ್ಟ್ ಮೆಡಿಸಿನ್ ಇದಷ್ಟೇ ತಗೋತಾರೆ. ಅದ್ರ ರೇಟ್ ಎಷ್ಟಿದೆ, ಅದನ್ನ ಅವ್ರು ಕಲೆಕ್ಟ್ ಮಾಡೋದು ಎಷ್ಟು ಕಷ್ಟ ಅಂತ.
ಇದು ಎರಡೂವರೆ ಸಾವಿರ.
ಆ, ಇದಕ್ಕೆ ಇದೇನು?
ಈಶ್ವರಿ ಬೇರು, ಗೊತ್ತಾಯ್ತಾ?
ಹ್ಮ್ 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 ಮೊದ್ಲೆಲ್ಲ ಇಲ್ಲೆಲ್ಲ ಸುತ್ತಮುತ್ತ ಸಿಗ್ತಾ ಇತ್ತು.
ಇಲ್ಲಿ ಸಿಗ್ತಿತ್ತು, ಈಗ ಸಿಗುದಿಲ್ಲ.
ಹ್ಮ್ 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 ಇನ್ನು ನೀವು ಜಾಯಿಂಡಿಸ್ಗೂ ಕೂಡ ಮದ್ದು ಕೊಡ್ತೀರಲ್ಲ, ಇದು ಹಳದಿ ಕಾಯಿಲೆ.
ಈಗ ನಾನು ಕೇರಳದಿಂದ ತರಿಸುದು. ಪರಿಮಳ ನೋಡು ಹೇಗುಂಟ? ಹ್ಮ್ ಈಗ ಇದು ಜಾಂಡಿಸಿಗೆ, ಅದಕ್ಕೆ ನೀನೊಂದು ಇದು ಹಾಕಿಕೊಂಡ್ರೆ ಆಯ್ತು.
ಹ್ಮ್ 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 ಹಾ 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 ಹಾ
ಎಂತ ಅಮೃತ ಬಳ್ಳಿ. ಇದನ್ನು ನಾನು ಒಂದಿಷ್ಟು ಕೊಡ್ತೇನೆ.
ಹಾ
ಅದಕ್ಕೆ ಅಮೃತ ಬಳ್ಳಿ ಒಂದಿಷ್ಟು ಉದ್ದದ್ದು ನಾಲ್ಕು ತುಂಡು ಹಾಕುದು, ಮತ್ತೆ ಒಂದೆರಡು ಮೂರು ಲೀಟರ್ ನೀರು ಹಾಕೋದು, ಕುದಿಸುದು.
ಹ್ಮ್ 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 ಕುದಿಸಿ ಕುಡಿಯೋದು.
ಕುದಿಸು, ಕಷಾಯ ಆಗ್ತದಲ್ಲ, ಆ ಕಷಾಯವನ್ನು ಸೋಸಿ ಇಟ್ಟುಕೊಳ್ಳೋದು.
ಹ್ಮ್ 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 ಹ್ಮ್
ಅದನ್ನು ಬೆಳಿಗ್ಗೆ ಒಂದು ಬರೇ ಹೊಟ್ಟೆಗೆ ಅರ್ಧ ಕೊಡ್ತೆ, ಮತ್ತೆ ರಾತ್ರಿ ಅರ್ಧ ಕೊಡ್ತೆ.
ಹ್ಮ್ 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 ಹ್ಮ್
ಜಾಂಡಿಸ್, ಇದು ಎಂತ ಗ್ಯಾಸ್ಟ್ರಿಕ್ ಎಲ್ಲ ಆಗ್ತದೆ ಫುಲ್ಲು.
ಹ್ಮ್ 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 ಹ್ಮ್
ಈಗ ಮೊನ್ನೆ ಒಬ್ಬನಿಗೆ ಅವ ಅಲ್ಲಿ ಎಷ್ಟೋ ಮದ್ದು ಮಾಡಿದ, ವಾಪಸ್ ಇಲ್ಲಿಗೆ ಅಂದ, ಮದ್ದು ಕೊಟ್ಟೆ.
ಹ್ಮ್ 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 ಹ್ಮ್
ಮರು ದಿವಸ ಫೋನ್ ಮಾಡುದು, ಅಣ್ಣ ಈ ತಣ ಮರುದು ಅಣ್ಣ ಇತ್ತ ಈರ್ನ ಕೋಡೆ ಒಂದೇ ದಿನ ಬರೋದು ಇಲ್ಲಿ ಸರಿ ಅಣ್ಣ.
ಹ್ಮ್ ಹಾ ಓಕೆ ಹೌದು.
ಹಾಗೆ ಅಷ್ಟೇ. ಅದೇ ಒಂದು ದಿವಸ ಕೊರೋನಾದ ಟೈಮಿನಲ್ಲಿ ಇಲ್ಲಿ ಎಲ್ಲ ಸಿಗಲಿಲ್ಲ, ಪುತ್ತೂರಲ್ಲಿಲ್ಲ, ಕೇರಳದಲ್ಲಿಲ್ಲ.
ಹ್ಮ್ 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 ಹ್ಮ್
ಅವ್ರು ಹೇಳಿದ್ರು ನಾನು ಹುಬ್ಬಳ್ಳಿಯಲ್ಲಿ ಉಂಟು, ಹುಬ್ಬಳ್ಳಿಯಲ್ಲಿ ಒಂದು ಕೆ ಜಿ ಉಂಟು, ಅದು ಎಷ್ಟು ರೇಟ್, ನಿಮಗೆ ಅರ್ಧ ನನಗೆ ಅರ್ಧ, ನಾನು ತರ್ತೇನೆ ಅಂತ.
ಹ್ಮ್ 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 ಹ್ಮ್
ಆಯ್ತು ಅಂತ ಹೇಳಿದೆ. ಹಾಗೆ ಅವರು ತಂದರು. ಅದರಲ್ಲಿ ಅರ್ಧ ಒಂದು ಪ್ಯಾಕೆಟ್ ನನಗೆ ಕೊಟ್ಟರು.
ಹ್ಮ್ ಕೊಟ್ಟು
ಅಂದ್ರೆ ಇಲ್ಲಿಗೆ ನನಗೆ ಬರ್ಲಿಕ್ಕೆ ಅದು ಬರೋದಿಲ್ಲ ಅಲ್ಲ.
ಹೌದು.
ಅವರ ಮನೆಯಲ್ಲಿ ಕಾರ್ ಸ್ಟ್ರೀಟ್ ಮಂಗಳೂರು, ಮತ್ತೆ ಇಲ್ಲಿಂದ ಹೋಗಿ ತಕೊಂಡು ಬಂದದ್ದು
ಅದಕ್ಕೆ ಹ್ಮ್ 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 ಹಾ ಹೋಗಿ ತಕೊಂಡ್ ಬಂದು. ಹ್ಮ್ ಇವಾಗ ಪಥ್ಯ ಕೂಡ ಮಾಡ್ಬೇಕಾಗತ್ತೆ. ನೀವು ಹೇಳ್ತಾರೆ, ಫೋನ್ ಮಾಡಿ ಕೇಳ್ತಾರೆ, ನಾವು ಮೊಟ್ಟೆ ತಿನ್ಬೋದಾ, ಕೋಳಿ ತಿನ್ಬೋದಾ, ಹಂದಿ ತಿನ್ಬೋದಾ, ಮಟನ್ ತಿನ್ಬೋದಾ ಅಂತ.
ಮಾಡ್ಬೇಕು.
ಸೊ ಎಷ್ಟು ದಿನ ಪಥ್ಯ ಮಾಡ್ಬೇಕಾಗತ್ತೆ ಈ ಹಾವು ಕಚ್?
ಪಥ್ಯ ಅಂದರೆ ಅದು ಹಾವು, ಕನ್ನಡಿ ಹಾವಿನದು ಅದು ಭಯಂಕರ ನಂಜು, ಅದಕ್ಕೆ ಒಂದು ವಾರ ಪಥ್ಯ ಮಾಡಬೇಕು, ಆಯ್ತಾ?
ಹ್ಮ್
ಬಾಕಿ ಅದಕ್ಕೆ ಇಲ್ಲ ಅಷ್ಟು. ಈಗ ನಾಗರ ಕಚ್ಚಿ ಮದ್ದು ಕೊಟ್ಟ ಕೂಡಲೇ ಒಂದು ಗಳಿಗೆಯಲ್ಲಿ ಸರಿ ಆಗ್ತದೆ. ಅವ ಮರು ದಿವಸ ಅದು ಮರು ದಿವಸ ತಿನ್ಬೋದು. ಅದು ನಾನು ಹೇಳುದಿಲ್ಲ, ಯಾಕೆ ಇವ್ರು ಕುಡಿದೇನಾದ್ರೂ
ಹೌದು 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 ಹೌದು. ಆದ್ರೂ ನಮ್ಮ ಜಾಗೃತಿ, ನಂಜು ಪದಾರ್ಥಗಳನ್ನೆಲ್ಲ ತಿನ್ಬಾರ್ದು
ತಿನ್ಬಾರ್ದು ಅಂತ ಒಂದು ವಾರ ಬಿಡ್ಬೇಕಂತ ಹೇಳುದು. ಹಾಗೆ ಬಾಕಿ ಏನು ತೊಂದ್ರೆ ಇಲ್ಲ.
ಮತ್ತೆ ಇನ್ನೊಂದು ಮುಖ್ಯ, ನಾವು ಅದನ್ನು ಕೂಡ ಗಮನಿಸಬೇಕಾಗತ್ತೆ. ಹೆಚ್ಚು ಸಂದರ್ಭದಲ್ಲಿ ಹಾವು ಕಚ್ಚಿತು ಅಂದ್ರೆ ಅದನ್ನು ಹೊಡೆದು ಸಾಯಿಸ್ತಾರೆ. ಸೊ ಅದು ಕೂಡ ತಪ್ಪು ಅಲ್ವಾ? ಈಗ ಯಾವ್ದು ಹಾವು ಕಚ್ಚಿತು ಅಂದ್ರೆ ಸಾಯಿಸ್ಬಿಡ್ತಾರೆ.
ಅದು ಜನಗಳಿಗೆ ಏನಂದ್ರೆ ಕಚ್ಚಿದ ಕೂಡಲೇ ಅವಳಿಗೆ ಹೆದರಿಕೆ ಆಗ್ತದೆ, ಅದು ಇನ್ನೂ ಸಹ ಕಚ್ಚಿ ಬಿಡ್ತದೆ ಅಂತ ಹೇಳಿ ಅದನ್ನು ಹೊಡೆದು ಸಾಯಿಸುದು. ಅದಕ್ಕೆ ನಾವು ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಆಗ್ತದಾ?
ಇಲ್ಲ ಅಂದ್ರೆ ನಾವು ಅದು ನಮಗೆ ಕಚ್ಚೋದಕ್ಕೆ ಏನ್ ಕಾರಣ ಅನ್ನೋದನ್ನು ಕೂಡ ನೋಡ್ಬೇಕಂದ್ರೆ ಇವತ್ ಕಾಡಿಲ್ಲ, ನಾವು ಇರೋ ಅದ್ರ ಜಾಗದಲ್ಲೆಲ್ಲ ನಾವು ಕೂತಿದೀವಿ.
ಇಲ್ಲ. ಅಲ್ಲ, ಅದು ಏನು ಗೊತ್ತುಂಟಾ, ಯಾವುದೇ ಒಂದು ಹಾವಾಗಲಿ ಯಾವ ಪ್ರಾಣಿಯಾಗಲಿ ಅದು ತನ್ನಷ್ಟಕ್ಕೆ ಬಂದು ಕಚ್ಚುವುದಿಲ್ಲ.
ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ
ಅದು ಅದಕ್ಕೆ ಉಪದ್ರ ಮಾಡಿದ್ರೆ, ಇಲ್ಲದ್ರೆ ಅದಕ್ಕೆ ಪ್ರಚೋದನೆ ಮಾಡಿದ್ರೆ ಅದು ಕಚ್ಚುದು. ಅದು ನಮ್ಮ ನಮ್ಮ ತಪ್ಪಲ್ಲ.
ಹೌದು ಹೌದು.
ಇದು ನಾವು ಮಾತಾಡದೆ ಕೂತ್ಕೊಂಡು ನಮ್ಮ ಕಾಲಿನ ಮೇಲೆ ಹೋದ್ರು ಅದು ಕಚ್ಚುವುದಿಲ್ಲ.
ಹೌದು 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 ಹೌದು.
ಅದು ಹೋಗ್ತದೆ. ಹಾಗೆ ಅದು ಹೇಗೆಂದ್ರೆ ಅದಕ್ಕೆ ಸಹ ರಕ್ಷಣೆ ಬೇಕಲ್ಲ.
ಹೌದು ಹೌದು.
ಈಗ ಅದಕ್ಕೆ ನಾವು ಇದು ಮೆಟ್ಟಿದ್ರೆ ಅದಕ್ಕೆ ನೋವಾಗುದಿಲ್ಲ, ಅದು ರಕ್ಷಣೆ ಮಾಡ್ಬೇಕಲ್ಲ.
ಹೌದು.
ಹಾಗೆ ಅಲ್ಲಿಂದ ಕಚ್ಚುದು. ಹಾಗೆ ವ್ಯವಸ್ಥೆ ಹಾಗೆ. ಮತ್ತೆ
ಈಗ ನಿಮ್ಗೆ ಎಲ್ಲಿಂದೆಲ್ಲ ಟ್ರೀಟ್ಮೆಂಟ್ ಗೆ ಜನ ಬರ್ತಾರೆ ದೂರ ದೂರ? ನೀವು ಹೇಳಿದ್ರೆ ಆಗ ದುಬೈಯಿಂದ ಬಂದಿದ್ರು.
ಅದೇ, ಅದು ಅಬುದಾಬಿಯಿಂದ ಒಂದು ಐದು ಐದಾರು ಜನ ಬಂದರು. ಮತ್ತೆ ಇಲ್ಲಿ ಅಂತ ಉಡುಪಿ ಆ ಸೈಡಿಂದ ಒಂದು ಎರಡು ಜನ ಬಂದರು.
ಹಾಸನ ಆ ಕಡೆಯಿಂದ
ಹಾಸನ ಬರ್ತಾರೆ, ಅದೆಲ್ಲ ಬರ್ತಾರೆ. ಮತ್ತೆ ಇಲ್ಲಿಂದ ದೂರ ದೂರ, ನಾನು ಒಂದು ಸರ್ತಿ ಬೊಂಬೈಗೆ ಹೋಗಿದ್ದೆ ಒಂದು ಮದುವೆಗೆ. ಅಲ್ಲಿ ಹಾವು ಕಚ್ಚಿದಂತೆ ಇವರು ಅಲ್ಲಿ ಇದು ಮಣಿಪಾಲದಲ್ಲಿ ಆಗ್ಲಿಲ್ಲ. ಮತ್ತೆ ವಾಪಸ್ ಪುತ್ತೂರಿಗೆ ಬಂದು ಅದು ಇವರು ಹೇಳಿ ಅವರು ಬಂದದ್ದು. ಯಾರು ನಮ್ಮ ಇದು ಟಿವಿ ಚಾನಲ್ ಇವರು ಇದ್ದಾರಲ್ಲ ಸುಳ್ಯದಲ್ಲಿ, ಹ್ಮ್, ಅವ್ರು ಹೇಳಿ ನನ್ನ ನಂಬರ್ ಕೊಟ್ಟದ್ದು.
ಸುದ್ದಿ ಚಾನಲ್,
ಅದಕ್ಕೆ ನಾನು ಹೇಳಿದೆ, ನಾನು ಬಾಂಬೆಯಲ್ಲಿ ಇದ್ದೇನೆ, ನಾನು ನಾಳೆ ಬರ್ತೇನೆ, ನೀನು ಒಂದು ಮಾಡು, ಪುತ್ತೂರಲ್ಲಿ ನಿಲ್ಲು, ನಾಳೆ ಬರ್ತೇನೆ ರೈಲಿನಲ್ಲಿ, ಮತ್ತೆ ಮಾಡು ಅಂತ. ಅದಕ್ಕೆ ಅವರು ಹಣ ಇಲ್ಲ ಅಂತ ಹೇಳಿದ್ರು. ನಿಮ್ಮ ಮನೆಯಲ್ಲಿ ವ್ಯವಸ್ಥೆ ಉಂಟು ಅಂತ. ಇಲ್ಲ, ನನ್ನ ಮನೆಯಲ್ಲಿ ಇಲ್ಲ ಅಂತ ಹೇಳಿದೆ. ಯಾಕಂದ್ರೆ ನಾವು ಯಾರನ್ನ ಪರವರು ನಾವು ಗೊತ್ತಾ ಇಲ್ಲ, ನಮ್ಮ ಮನೆಯಲ್ಲಿ ವ್ಯವಸ್ಥೆ ಇಲ್ಲ.
ಹೌದು, ಗೊತ್ತಾ ಇಲ್ಲ ಹೆಂಗೆ ಹೌದು.
ಹಾಗೆ ಅವರು ನಾನು ಬಿಟ್ಟೆ, ಅದು ಹೋದರು ಅವರು. ಏನಾಗಿದ್ದಾರೆ ಅಂತ ಗೊತ್ತಿಲ್ಲ.
ಓಕೆ. ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ ಟ್ರೀಟ್ಮೆಂಟ್ ಇದೆಲ್ಲ ಹೇಳಿದ್ವಿ. ಇವಾಗ ಕೆಲವೊಂದ್ಸಲ ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ, ಹಾವು ಕಚ್ಚಿತ ಅಂತ ಹೇಳಿ, ಅಯ್ಯೋ ಯಾವ್ದಿದು ವಿಷ ಇಲ್ಲ ಆ ತರ ಎಲ್ಲ. ಯಾವ ಹಾವುಗಳಿಗೆ ವಿಷ ಇಲ್ಲ, ಅದು ಕಚ್ಚಿದ್ರೆ ನೆಗ್ಲೆಕ್ಟ್ ಮಾಡಿದ್ರು ಪರವಾಗಿಲ್ವಾ, ಏನಾಗಲ್ವಾ ಅಂತ?
ಅದು ಕೇರೆ ಹಾವು, ಮತ್ತೆ ಒಳ್ಳೆ ಒಳ್ಳೆ ಗೊತ್ತುಂಟಲ್ಲ, ನೀರಲ್ಲಿ ಇರ್ತದೆ.
ಗೊತ್ತಾ, ನೀರಲ್ಲಿ ಇರ್ತದೆ,
ಮತ್ತೆ ಒಂದು ಇದುಂಟು ಹಸಿರು ಹಾವು, ಇಂಥದಕ್ಕೆಲ್ಲ ವಿಷ ಇರುವುದಿಲ್ಲ, ಅದು ಕಚ್ಚಿದ್ರೆ ಏನಾಗುದಿಲ್ಲ. ಹಾಗೆ ಅದರಲ್ಲಿ ಸಹ ಈಗ ಏನಾಗ್ತದೆ ಅಂದ್ರೆ, ಈಗ ಉದಾಹರಣೆಗೆ ಇಲಿ ಕಚ್ಚಿದರೆ, ಬೆಕ್ಕು ಕಚ್ಚಿದರೆ ಅದರಲ್ಲಿ ವಿಷ ಉಂಟಾ?
ಹ್ಮ್ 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 ಹ್ಮ್
ಇಲ್ಲ.
ಇಲ್ಲ ಇಲ್ಲ. ಹಾ,
ಆದರೂ ಒಂದು ಸಂದರ್ಭದಲ್ಲಿ ಅದಕ್ಕೂ ವಿಷ ಉಂಟು.
ಹೌದು ಹೌದು. ಹೇಗೆ ಅದು?
ಅದು ಹೇಗೆ ಅಂದ್ರೆ, ಈಗ ಬೇರೆ ಒಂದು ಇದಕ್ಕೇನಾದ್ರೆ ಕಚ್ಚಿದ್ರೆ,
ಹ್ಮ್ ಯಾವ್ದಾದ್ರು ವಿಷ ವಸ್ತು ಹಾವು ಅದಕ್ಕೆಲ್ಲ ಕಚ್ಚಿದ್ರೆ ಅದ್ರಲ್ಲಿದ್ರೆ.
ಆ ಕಚ್ಚಿದ್ರೆ ಅದರ ಅದು ಕಚ್ಚಿದ್ರೆ ಇದಾಗ್ತದೆ.
ಇನ್ನು ನೀವು ಹೇಳಿದ್ರಿ ಕೆಲವೊಂದ್ಸಲ ಡಾಕ್ಟರ್ಗಳೇ ನನ್ನ ಹತ್ರ ಬಂದಿದ್ದಾರೆ ಟ್ರೀಟ್ಮೆಂಟ್ಗೆ ಅಂತ, ಆತರ ಬರ್ತಾರ ಹೇಗೆ ಅಂತ?
ಅದು ಬರ್ತಾರೆ. ಅದು ಅವರಿಗೆ ಅಲ್ಲಿ ಗುಣ ಆಗದಿದ್ರೆ, ಈಗ ಪುತ್ತೂರಿನಲ್ಲಿ ಅವರಿಗೆ ಬೆಕ್ ಬೆಕ್ಕು ಕಚ್ಚಿದ್ದು ಯಾರಂತ ಹೇಳುದಿಲ್ಲ, ಆಯ್ತಾ, ನಮ್ಮವರೇ.
ಹ್ಮ್ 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 ಹ್ಮ್
ಅವರು ದೊಡ್ಡ ಮನೆತನದವರು, ಅವರು ಈಗ ಸಹ ಇದ್ದಾರೆ.
ಹ್ಮ್
ಅವರ ಕಾಲೆಲ್ಲ ಕೊಳ್ತೋಯ್ತು, ಅಲ್ಲಿ ಗುಣ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್ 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 ಹ್ಮ್
ಮತ್ತೆ ನಮ್ಮಲ್ಲಿಗೆ ಬಂದದ್ದು.
ಹ್ಮ್ ಹ್ಮ್
ಅದು ಈಗ ಸಹ ನನ್ನನ್ನು ನೋಡಿದ್ರೆ ಓಡಿಕೊಂಡು ಬಂದು ಮಾತಾಡ್ತಾರೆ, ಗುಣ ಆಗಿದೆ.
ಹಾ, ಗುಣ ಆಗಿದೆ, ಎಲ್ಲೋ ಆಗದ್ದೆಲ್ಲ ನಿಮ್ಮಲ್ಲ ಆಗಿದೆ ಅಂತ.
ಅಂದ್ರೆ ಬಿಳಿ ಉಂಟದು, ನಮ್ಮ ಬಾಕಿ ಚರ್ಮದ ಒಂದೇ ಇದು ಬರಲಿಲ್ಲ.
ಹ್ಮ್ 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 ಇವಾಗ ನೀವು ಎಲ್ಲಿಂದ ಬಂದ್ರು ಕೂಡ ಅವರಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಸಿದ್ಧ.
ಈಗ ಎಲ್ಲ ಗುಣ ಆಗಿದೆ, ತೊಂದರೆ ಇಲ್ಲ. ಹಾಗೆ
ಹ್ಮ್
ಎಲ್ಲಿಂದ ಬಂದರೂ ನಾವು ನಮ್ಮಲ್ಲಿ ಮದ್ದಿದ್ರೆ ಕೊಡ್ತೇವೆ ನಾವು.
ಹ್ಮ್ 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 ಹೌದು ಹೌದು, ಅದಕ್ಕೆ ಮೊದಲೇ ಇನ್ಫಾರ್ಮ್ ಮಾಡಿ ಬಂದ್ರೆ ಒಳ್ಳೇದು.
ಇಲ್ಲದ ದಿವಸ ನಾವೆಂತ ಮಾಡುದು? ಹಾ, ಇನ್ಫಾರ್ಮ್ ಮಾಡಿದ್ರೆ ಒಳ್ಳೇದು.
ಹ್ಮ್ ಹ್ಮ್ ಈಗ ಸರ್ಪ ಸುತ್ತು ಅಂತ ಹೇಳ್ತಾರೆ, ಕೆಲವರು ಅದನ್ನ ಎಲರ್ಜಿ ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಅದು ಎಷ್ಟು ಅಪಾಯಕಾರಿ ಅಂತ ಸರ್ಪ?
ಈಗ ಸರ್ಪ ಸುತ್ತ ಅದರಲ್ಲಿ ಬೇರೆ ಬೇರೆ ಉಂಟು. ಒಂದು ಹೇಗೆಂದ್ರೆ ಅದು ಭಯಂಕರ ಬೆಂಕಿ ಬರ್ತದೆ, ಗೊತ್ತಾಯ್ತಲ್ಲ?
ಹ್ಮ್ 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 ಹ್ಮ್
ಅದು ಬೆಂಕಿ ಬಂದು ಉರಿ ಬರ್ತದೆ. ಅದಕ್ಕೆ ಅದರ ಟ್ರೀಟ್ಮೆಂಟ್ ಕರೆಕ್ಟ್ ಕೊಡಬೇಕು, ಇಲ್ಲಾಂದ್ರೆ ಇದಾಗ್ತದೆ. ನೆಗ್ಲೆಕ್ಟ್ ಮಾಡಿದರೆ ಇದು ಎಲ್ಲ ಗ್ಯಾಂಗ್ರೀನ್ ಆಗಿ ಕಂಡಪಟ್ಟೆ ಇದಾಗ್ತದೆ. ಪ್ರತಿಯೊಂದು ಔಷಧ ಆಗಲಿ ಯಾವುದಾಗ್ಲಿ ಅದನ್ನು ಅದರ ಅದರ ಟೈಮಿಗೆ ಯಾವ ಯಾವ ರೋಗ ಏನು ಅಂತ ನಾವು ನೋಡಿ ಕೊಡಬೇಕು, ಗೊತ್ತಾಯ್ತಾ? ಈಗ ಸರ್ಪ ಸರ್ಪ ಸುತ್ತ ಅಂದ್ರೆ ಅದು ಬೆಂಕಿ ಬಂದಾಗೆ ಆಗ್ತದೆ, ನೋವು ಭಯಂಕರ, ಅದಕ್ಕೆ ಮೇಲೆ ಮೇಲೆ ಹೋಗ್ತದೆ, ಗೊತ್ತಾಯ್ತಾ?
ಇನ್ ಹೌದು. ಹ್ಮ್ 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 ಅದು ಮೇಲೆ ಮೇಲೆ ಹೋಗ್ತದಲ್ಲ, ಹ್ಮ್ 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 ಅದು ಒಂದು ಸುತ್ತು ಕಂಪ್ಲೀಟ್ ಆಗ್ಬಾರ್ದಾ?
ಒಂದು ಸುತ್ತು ಕಂಪ್ಲೀಟ್ ಆದ್ರೆ ಇವನ ಬ್ಲಡ್ ಸರ್ಕ್ಯುಲೇಷನ್ ಆಗುದಿಲ್ಲ ಅಂತ ಅಷ್ಟು.
ಹಾ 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 ಹಾ
ಅದರಲ್ಲಿಯೂ ಆಗುದಿಲ್ಲ ಏನು. ಅದು ಸರಿಯಾಗಿ ಎಂದರೆ ಸರ್ಪ ಗೆಂದಾಲಿ ಅಂತ ಉಂಟು, ಅದು ನಿನ್ನ ಮದ್ದಿನಿಂದಲೂ ಸುಲಭ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮಾಡಬೇಕಾದ್ದು ಮಂತ್ರ.
ಹ್ಮ್ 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 ಆ ನೀವು ಮಂತ್ರ ಅಂಥದ್ದು ಮಾಡ್ತೀರಾ?
ಹ್ಮ್, ನಮ್ಮ ತಂದೆಯಿಂದ, ಆಯ್ತಾ?
ಅದೆಲ್ಲ ನಿಮ್ಮ ತಂದೆಯಿಂದ ಕಲ್ ಹಾ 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 ಹ್ಮ್ ಹ್ಮ್ ಹ್ಮ್
ಅದೆಂತ ಮೊದಲೆಲ್ಲ ಗರುಡ ಮಂತ್ರ, ಈಗ ಹಾವು ಕಚ್ಚಿದಕ್ಕೂ ಗರುಡ ಮಂತ್ರ, ಬಾಕಿ ಇದಕ್ಕೆಲ್ಲ ಬೇರೆ ಬೇರೆ ಮಂತ್ರ ಉಂಟು.
ಹ್ಮ್ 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 ಹ್ಮ್
ಅದನ್ನು ಮಾಡಿ ಇದು ಮಾಡಿದರೆ ಆಯ್ತು.
ಹ್ಮ್ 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 ಹ್ಮ್
ಹಾಗೆ ಈಗ ಫಸ್ಟ್ ಈಗ ಮದ್ದು ಬಂದು ಮದ್ದು ಮಾಡ್ಲಿಕ್ಕೆ ಆಗ್ತದಾ?
ಹೌದು.
ಇಲ್ಲ. ಅದಕ್ಕೆ ಫುಲ್ ತಡೆ, ಆ ತಡೆಯನ್ನು ಇದು ಮಾಡೋದು.
ಹ್ಮ್ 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 ಇನ್ನು ಇನ್ನೊಂದು ಅಂತ ಹೇಳಿದ್ರೆ, ನೀವು ಹೇಳಿದ್ರಿ ಸೋರಿಯಾಸಿಸ್ ಕೂಡ ಇತ್ತೀಚೆ ಹೆಚ್ಚಾಗ್ತಾ ಇದೆ.
ಹಾಗೆ
ಸೊ ಸೋರಿಯಾಸಿಸ್ಗೂ ಕೂಡ ಟ್ರೀಟ್ಮೆಂಟ್ ಕೊಡ್ತೀರಾ ಅಂತ? ಹ್ಮ್ ಹ್ಮ್ ಅದ್ರಲ್ಲೂ ಬೇರೆ ನೇಲ್ ಸೋರಿಯಾಸಿಸ್ ಇರುತ್ತೆ.
ಎಲ್ಲ ಅದು ಬೇರೆ ಬೇರೆ ಉಂಟು.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಮನೆಗೆ ಬಂದರೆ ನಾವು ಮದ್ದು ಲೇಪಕ್ಕೆ ಕೊಡ್ತೇವೆ, ಅದು ಯಾವ ಇದು ಬೇಕು ಅದಕ್ಕೆ ಇದು ಮಾಡ್ತೇವೆ.
ಹ್ಮ್ ಹ್ಮ್
ಇಲ್ಲದ್ರೆ ಆಯುರ್ವೇದ ಟ್ರೀ ಆಯಿಂಟ್ಮೆಂಟ್ ಉಂಟು, ಸಣ್ಣದ ಇದ್ದರೆ ಅದರಲ್ಲಿ ಸರಿ ಆಗ್ತದೆ.
ಹ್ಮ್ ಹ್ಮ್
ಫುಲ್ ಇದಾಗಿದ್ದರೆ ಇದು ಲೇಪ ಕೊಡಬೇಕು.
ಹ್ಮ್ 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 ಹ್ಮ್
ಅದು ಬಾರ್ಕೂರಿಂದ ಬಂದಿದ್ರು ಅವರು, ಸುಬ್ರಹ್ಮಣ್ಯಕ್ಕೆ ಬಂದು ಅಲ್ಲಿ ಮತ್ತೆ ಹೇಳಿ ಹಾ ಇಡೀ ಎಲ್ಲ ಸೆಪ್ಪೆ ಎಲ್ಲ ಹೋಗಿತ್ತು.
ಹ್ಮ್ ಹ್ಮ್ ಹ್ಮ್. ಅದೇ ನೀವು ಹೇಳಿದ್ರು ಮೈಯಲ್ಲೆಲ್ಲ ಸೋರಿಯಾ, ಅದು ಸೋರಿಯಾಸಿಸ್. ಹ್ಮ್ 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 ಹ್ಮ್.
ಆಯ್ತು, ಅಂಗಿ ಹಾಕ್ಲಿ ಈಗ ಕರೆಕ್ಟ್ ಇದ್ದಾರೆ ಎಲ್ಲ.
ಈಗ ಅವರೆಲ್ಲ ಫುಲ್ ಕ್ಯೂರ್ ಆಗಿದ್ದಾರೆ. ಹ್ಮ್ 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 ಹ್ಮ್
ಈಗ ಅವರ ಮಗಳು ಮತ್ತೆ ಅಳಿಯ, ಮಗ, ಸೊಸೆ ಎಲ್ಲ ಅವರಲ್ಲಿರುದು, ಅಬುದಾಬಿ Abu Dhabi ಎಲ್ಲ ಬರ್ತಾರೆ ಆಯ್ತಾ.
ಹ್ಮ್ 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 ಹ್ಮ್. ದುಬೈಲಿಂದ ಬಂದು. ಹ್ಮ್, Abu Dhabi, okay. ಹ್ಮ್ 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 ಹ್ಮ್.
ಅವರು ಬರುವಾಗ ಮೊದಲೇ ಫೋನ್ ಮಾಡ್ತಾರೆ. ಅದಕ್ಕೆ ನಾನು ಹೇಳಿದ್ದೇನೆ, ಅವರು ರಾತ್ರಿ ಫೋನ್ ಮಾಡುದು, ನನಗೆ ಇಲ್ಲಿ ರಾತ್ರಿ ಆಗ್ತದೆ ಅವರಾಗ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳಿದೆ, ನನ್ನ ಎಬ್ಬಿಸೋದು ಬೇಡ, ನೀನು ಅಲ್ಲಿ ರಾತ್ರಿ ಮಾಡಬೇಕು, ಆವಾಗ ನನಗೆ ಬರ್ತದೆ ಅಂತ.
ಹ್ಮ್ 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 ಹ್ಮ್.
ಹಾಗೆ
ಈಗ ನೀವು ನಲ್ವತ್ತು ವರ್ಷಗಳಿಂದ, ಸುಮಾರು ನಲ್ವತ್ತು ವರ್ಷ ದಾಟು ನಾಟಿ ಔಷಧಿ ಕೊಡ್ತಾ ಇದ್ದೀರಾ ಜನಕ್ಕೆ. ಸೊ ನಿಮ್ಮ ಈ ಒಂದು ನಲ್ವತ್ತು ವರ್ಷದ ಪಯಣದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ನನ್ನ ನಲವತ್ತು ವರ್ಷದ ಪಯಣ ಬಗ್ಗೆ ಹೇಗೆಂದ್ರೆ, ನಾನು ಸೇವೆ ಮಾಡಿದ್ದು ಮದ್ದು ಕೊಟ್ಟ ತೃಪ್ತಿ ಉಂಟು.
ಆ,
ಆದರೆ ನನಗೆ ಗೌರ್ಮೆಂಟಿಂದಾಗಲಿ ಮತ್ತೆ ಇದರಿಂದಾಗಲಿ ಯಾವ ಸಂಘ ಸಂಸ್ಥೆಯಿಂದ ಒಂದು ರೂಪಾಯಿ ಉಪಕಾರ ಆಗಿಲ್ಲ.
ಯಾವುದೇ ರೀತಿ ಆ, ಆಗಿಲ್ಲ.
ಯಾಕೆಂದ್ರೆ ಸಾರ್ವಜನಿಕರಿಗೆ ಕೊಡ್ಲಿಕ್ಕೆ, ನನಗೆಲ್ಲ ಅದು ಮಾಡಲಿಲ್ಲ.
ಹ್ಮ್ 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 ಹ್ಮ್.
ಎಲ್ಲರೂ ಬಾಯಿಯಲ್ಲಿ ಹೇಳುದು, ಯಾರಂತ ಹೇಳುದಿಲ್ಲ, ಎಲ್ಲ ಬಂದವರು ಎಲ್ಲ ಹಾಗೆ ವಾಪಸ್ ಬರುವುದಿಲ್ಲ.
ಬರ್ತೀವಿ ಅಂತ ಹೇಳಿದವ್ರು ಮತ್ತೆ ವಾಪಸ್ ಬರಲ್ಲ. ಹ್ಮ್ ಹ್ಮ್.
ಹಾಗೆ
ಒಮ್ಮೆ ಫೋನ್ ಮಾಡಿ ಮಾತಾಡೋಣ ಅಂತ ಹೇಳಿದವ್ರು ನೆಕ್ಸ್ಟ್ ಕಾಲ್ ಬರಲ್ಲ.
ವಾಪಸ್ ಇಲ್ಲ.
ಆ ಹಾ ಹಾ.
ಇಲ್ಲಿ ಬೆಳ್ಳಾರೆಯಲ್ಲಿ ಗಾರ್ಡನ್ ಮಾಡು ಅಂತ ಹೇಳಿದರು.
ಹ್ಮ್
ಗಾರ್ಡನ್ ಮಾಡು ಅಂತ ಹೇಳುವಾಗ ನೀವು ಗಿಡ ಎಲ್ಲ ನೀವು ತರಬೇಕು, ನಾನು ಜಾಗ ಕೊಡ್ತೇನೆ ಅಂತ ಹೇಳಿದರು.
ಹ್ಮ್ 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 ಹ್ಮ್
ಯಾರಂತ ಹೇಳುದಿಲ್ಲ. ಆವಾಗ ನಾನು ಹೇಳಿದೆ, ಆಯ್ತು ಕೊಡ್ಬೋದು, ಇದು ಎಲ್ಲ ಮದ್ದಿನ ಗಿಡ ಎಲ್ಲ ನಾನು ತರ್ತೇನೆ. ನನಗೆ ಆವಾಗ ಇವರೆಲ್ಲ ಹೇಳಿದ್ದರು, ನಮ್ಮ ಮಾವ ಇವೆಲ್ಲ ಅವ್ರು ಹೇಳಿದ್ರಲ್ಲ, ಅಣ್ಣ ನೀರು ಬಲೆ ಏತು ಇಂಚಿನ ದೈಗಳು ಅಲ್ಲಿ ಹೊರ ಕೊಡ್ಪ ಅಂತ ನಾನು ಕೇಳಿದೆ ಇವರಲ್ಲಿ.
ಹ್ಮ್ ಹ್ಮ್
ಗಿಡ ಎಲ್ಲ ನಾನು ಹಾಕ್ತೇನೆ, ನನಗೆ ಒಂದು ಎಂಟ್ರೆನ್ಸಿಗೆ ಒಂದು ಪರ್ಮಿಷನ್ ಕೊಡ್ಬೇಕು, ಒಂದು ಪಾಪದವನಿಗೆ ಮದ್ದು ತೆಗೆದು ಕೊಡ್ಲಿಕ್ಕೆ ಅದು ಆಗುದಿಲ್ಲ ಅಂತ ಹೇಳಿ, ಬೇಡ ಅಂತ ಹೇಳಿ.
ಹ್ಮ್ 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 ಹ್ಮ್.
ಹೇಗೆ ಹಾಗೆ
ಹೌದು, ನೀವಿಷ್ಟು ವರ್ಷ ಮಾಡಿದ್ದಕ್ಕೆ ನಿಮಗೆ ತೃಪ್ತಿ ಇದೆ. ಜನ ನಿಮ್ಮ ಬಗ್ಗೆ ಎಲ್ಲಾದ್ರೂ ಸಿಕ್ಕಿದಾಗ ಅವರ ಜೀವ ಉಳಿಸಿದ್ದಕ್ಕೆ ಅವ್ರು ತೋರಿಸುವಂತ ಕೃತಜ್ಞತೆಯೇ ನಿಮಗೆ ಸಾಕು.
ಅದೇ ಅವ ನನಗೆ ಅದೇ.
ಹಾ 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 ಹ್ಮ್
ಈಗ ನನ್ನನ್ನು ಎಲ್ಲಿ ಹೋಗ್ಲಿ, ಮಂಗಳೂರಲ್ಲಿ ಹೋಗ್ಲಿ, ಇಲ್ಲಿ ಹೋಗ್ಲಿ, ನಾನು ಬೊಂಬೈಗೆ ಹೋದೆ. ಬೊಂಬೈಯಲ್ಲಿ ಹೋಗಿ ಇವಳ ಅಕ್ಕನ ಮಗಳ ಮನೆಯಲ್ಲಿ ನಾವು ಊಟಕ್ಕೆ ರಾತ್ರಿ ಅಷ್ಟಾಗುವ ಅಲ್ಲಿ ಒಂದು ಹುಡುಗಿಗೆ ಇದಾಯ್ತು, ಗೊತ್ತಾಯ್ತಾ.
ಹ್ಮ್ ಹ್ಮ್ ಹ್ಮ್
ನಾನು ಮದ್ದು ಕೊಡ್ತೇನೆ ಅಂತ ಇವರು ಹೇಳಿದರು, ಅವಳು ಕರ್ಕೊಂಡು ಬಂದರು.
ಹ್ಮ್.
ಮತ್ತೆ ನಾನು ಹೇಳಿದೆ, ನಾನು ಇಲ್ಲಿ ಎಂತ ಕೊಡುದು ಅಂತ ಹೇಳಿದೆ.
ಹೌದು, ಬಾಂಬೆಯಲ್ಲಿ ಹೋಗಿ ಎಲ್ಲಿಂದ ಮೊದಲು?
ಎಂತ ಕೊಡುದು?
ಹ್ಮ್ ಹ್ಮ್
ಆ ಮತ್ತೆ ಲಾಸ್ಟಿಗೆ ಹೇಳಿದೆ, ಇಂಥ ಇಂಥ ಗಿಡ ಉಂಟು ಅಂತ ಕೇಳಿದೆ. ಅವಳು ಎಲ್ಲ ಓಡಿ ಹೋಗಿ ತಂದರು. ಅದನ್ನ ಹಚ್ಚಿದ ಕೂಡಲೇ ನಿಂತಿತು.
ಹ್ಮ್ ಹ್ಮ್
ಅದಕ್ಕೆ ಅವರು ನನ್ನ ಅಡ್ರೆಸ್ ತಕೊಂಡು, ನಾವು ನಿಮ್ಮ ಮನೆಗೆ ಒಮ್ಮೆ ಬರ್ತೇವೆ ಅಂತ.
ಹ್ಮ್ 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 ಹ್ಮ್.
ಆಯ್ತು, ನೀವು ಫೋನ್ ಮಾಡಿ ಬನ್ನಿ, ಇಲ್ಲಿಗೆ ಮುಗೀತು ಅಲ್ವಾ.
ಓಕೆ ಓಕೆ. ಒಟ್ಟಿನಲ್ಲಿ ನಿಮಗೆ ಈ ನಲವತ್ತು ವರ್ಷಕ್ಕಿಂತಲೂ ಹೆಚ್ಚು ಈ ಒಂದು ಸೇವೆ ಸಲ್ಲಿಸಿದ್ದಕ್ಕೆ ಖುಷಿ ಇದೆ. ನಿಮ್ಮ ಈ ಸೇವೆ ಇದೇ ರೀತಿ ಮುಂದುವರಿಲಿ, ನಿಮಗೆ ದೇವರು ಆಯುರಾರೋಗ್ಯ ಎಲ್ಲವನ್ನ ಕೊಡಲಿ ಅಂತ ನಾವು ಕೂಡ ವಿಶ್ ಮಾಡ್ತೇವೆ. ಇಷ್ಟು ಜೊತೆ ಹೊತ್ತು ನಮಗೋಸ್ಕರ ನಮ್ಮ ಸಮಯವನ್ನು ಮೀಸಲಿಟ್ಟಿದ್ದಕ್ಕೆ thank you. ಕೊನೆಯದಾಗಿ ಏನು ಹೇಳ್ತೀರಿ ನಿಮ್ಮ ಬಳಿ ಬರುವಂಥ ರೋಗಿಗಳಿಗೆ? ಅವರೇನು ಎಚ್ಚರಿಕೆಯನ್ನು ವಹಿಸಬೇಕು? ಅವ್ರು ಮಾಡುವಂಥ ಕೆಲವೊಂದು ತಪ್ಪುಗಳಿಂದ ನಿಮಗೆ ನೋವಾಗತ್ತೆ.
ಅದು ನಮಗೆ ನೋವಾಗ್ತದೆ. ನಾವು ಈಗ ಏನಂದ್ರೆ ಅದು ಪಥ್ಯ ಮಾಡಬೇಕಂತ ಹೇಳಿದರೆ ಯಾರು ಪಥ್ಯ ಮಾಡೋದಿಲ್ಲ.
ಹ್ಮ್ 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 ಹ್ಮ್
ಹ್ಮ್ ಈಗ ಹಾವು ಕಚ್ಚಿ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಆಗದೆ ನನ್ನಲ್ಲಿಗೆ ಬರುದು. ನಾನು ಇಲ್ಲಿಗೆ ಕರ್ಕೊಂಡು ಬಂದು ಮದ್ದು ಕೊಟ್ಟ ಕೂಡಲೇ ಎರಡು ದಿವಸದಲ್ಲಿ ಕಮ್ಮಿ ಆಗ್ತದೆ. ಅದಕ್ಕೆ ಅವರ ಮಗಳು ಬರುವಾಗ ಕೋಳಿ ಪದಾರ್ಥ ಮಾಡಿ ಮತ್ತೆ ಇದು ಮ- ತಕೊಂಡು ಬರುದು.
ಹ್ಮ್ ಹ್ಮ್ ಹ್ಮ್. ನೀವು ಔಷಧಿ ಕೊಡ್ಲಿಕ್ಕೆ, ಅವ್ರದನ್ನ ಇದು ಮಾಡ್ಲಿಕ್ಕೆ.
ಅಲ್ಲ, ಹೇಳಿದ್ದು.
ಆ, ಹೌದು.
ಅದಕ್ಕೆ ಅವನ ಮಗ ಕೇಳುದು, ಅಣ್ಣ ಅಕ್ಕ ಇಂಚ ಬಣ್ಣಗ ಕೊಣತು ಕೊರೊಳ್ಳಿ. ಎಂಬತ್ತು ವರ್ಷದ ಮುದುಕ.
ಆ, ಹಾ. ಅವರಿಗೆ ನೀವು ಮದ್ದು ಕೊಟ್ಟು ಗುಣ ಆಗಿದೆ.
ಗುಣ ಆಗಿದೆ. ಅದಕ್ಕೆ ನಾನು ಹೇಳಿದೆ, ಅವರಿಗೆ ಭಾಷೆ ಉಂಟು ಅಂತ ಕೇಳಿದೆ. ಈಗ ಅವ ಎಂಬತ್ತು ವರ್ಷದ ಮುದುಕ, ಈಗ ಒಂದು ತಿನ್ನುವ ಕುಡಿಯುವ, ಇವರಿಗೆ ಇವಳು ತಕೊಂಡು ಬಂದು ಅವನ ಎದುರಿನಲ್ಲಿ ಇಟ್ಟರೆ ಏನಾಗ್ತದೆ?
ಆಸೆ ಆಗ್ಬೇಕು, ತಿನ್ನ ತಿನ್ಬೇಕು ಅಂತ ಅನ್ಸುತ್ತೆ.
ಆಸೆ ಆಗ್ತದೆ.
ಹೌದು.
ಅದಕ್ಕೆ ನಾನು ಹೇಳಿದೆ, ನೀನು ಒಂದು ಮಾಡು, ನನ್ನ ಮೇಲೆ ಅವರಿಗೆ ಇದಾಗುದು ಬೇಡ, ಸ್ವಲ್ಪ ಕೊಡು ಅಂತ ಹೇಳಿದೆ. ನೀವೆಂತ ಹೇಳುದು ಗೊತ್ತುಂಟಾ ಅಣ್ಣ, ಅದು ಹೆಚ್ಚು ಕಮ್ಮಿ ಇದ್ದರೆ ನೀವಿದ್ದೀರಲ್ಲ, ಆಗ ಏನ್ ಮಾಡ್ಬೇಕು?
ಹೌದು, ಹಾಗ ಕೋಪ ಬರುತ್ತೆ, ಹೌದು.
ಕೋಪ ಬರ್ತದೆ.
ಹೌದು.
ಅದೇ ಬೇಕು.
ಹಾಗಾಗಿ ಕೊನೆಯದಾಗಿ ಆ, ನೀವೆಷ್ಟು ಮದ್ದು ಕೊಡ್ತೀರೋ ನಾವು ಅದನ್ನ ಪಾಲಿಸೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆದಷ್ಟು ನಮ್ಮ ಎಚ್ಚರಿಕೆಯಲ್ಲಿ ನಾವಿರ್ಬೋದು, ಆದ್ರೆ ಕೈ ಮೀರಿ ಹೋದಾಗ ನೀವು ಸಹಾಯ ಮಾಡ್ಬೋದು ಅಷ್ಟೇ ಅಂತ.
ಅಷ್ಟೇ.
ಓಕೆ, ಧನ್ಯವಾದ ಸರ್ ಇಷ್ಟೊತ್ತು ಮಾತಾಡಿದ್ದಕ್ಕೆ.
ಧನ್ಯವಾದ.
ಸ್ನೇಹಿತರೆ, ನಾಟಿ ಔಷಧಿಯ ಮೂಲಕವೇ ಅದೆಷ್ಟೋ ಜನರ ಜೀವ ಉಳಿಸಿದಂಥ ರಾಧಾಕೃಷ್ಣ ರೈ ಅವರ ಮಾತುಗಳನ್ನು ಕೇಳಿಸ್ಕೊಂಡ್ರಲ್ಲ. ಅವ್ರು ಹೇಳ್ತಾ ಇರೋದಿಷ್ಟೇ, ನನಗೆ ದುಡ್ಡು ಬೇಡ, ಇನ್ಯಾವುದು ಕೂಡ ಬೇಡ, ಈ ಒಂದು ಔಷಧಿಯನ್ನು ಮುಂದಕ್ಕೆ ಮುಂದುವರ್ಸ್ಕೊಂಡು ಹೋಗೋದಕ್ಕೆ, ಈ ನನ್ನಲ್ಲಿರುವಂಥ ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಒಂದಷ್ಟು ಜನರಿಗೆ ಇನ್ನಷ್ಟು ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾನೊಂದಷ್ಟು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡಿದ್ದೆ. ನನಗೆ ನನ್ನದೇ ಆದಂಥ ನಾಟಿ ಔಷಧಿಯ ಸಸ್ಯಗಳನ್ನು ಬೆಳೆಸೋದಕ್ಕೆ ಒಂದಷ್ಟು ಅವಕಾಶವನ್ನು ಮಾಡಿಕೊಡ್ಬೇಕು, ಸರ್ಕಾರದಿಂದ ಒಂದಷ್ಟು ನೆರವು ಬೇಕು ಅಂತ. ಹಾಗಾಗಿ ಸಂಬಂಧಪಟ್ಟಂತಹ ಜನಪ್ರತಿನಿಧಿಗಳು ಇದರ ಬಗ್ಗೆ ಒಂದಷ್ಟು ಒಲವು ತೋರಿಸಿದ್ರೆ ಖಂಡಿತವಾಗ್ಲೂ ಅವ್ರು ಇನ್ನಷ್ಟು ಜೀವಗಳನ್ನು ಉಳಿಸುವಂತಹ ಕಾರ್ಯದಲ್ಲಿ ಕೈ ಜೋಡಿಸ್ಬೋದು.